ಮುಧೋಳದ ರೈತ ಹೋರಾಟದ ವೇದಿಕೆಯಿಂದ ಆನಂದ ನ್ಯಾಮಗೌಡರಿಗೆ ರೈತರು ಎಚ್ಚರಿಕೆ ಹಾಕಿದರು. ಎಂಟು ತಿಂಗಳಾಯಿತು ರೈತರ ಬಿಲ್ ಕೊಟ್ಟಿಲ್ಲ, ಬಿಲ್ ಕೇಳಲಾಕ ರೈತರು ಬರಬಾರದು ಎಂದು ಕೋರ್ಟಿನಲ್ಲಿ ಸ್ಟೇ ತೆಗೆದುಕೊಂಡ ಆನಂದ್ ನ್ಯಾಮಗೌಡ ವಿರುದ್ಧ ರೈತರು ಆಕ್ರೋಶ ಹೊರಹಾಕಿದರು. ಗುರ್ಲಾಪುರ ಕ್ರಾಸಿನಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮುಖ್ಯಸ್ಥನಾದ ಚುನ್ನಪ್ಪ ಪೂಜಾರಿ ನಿನ್ನ ಜನ್ಮ ಎಂತಾದು ನಾಚಿಕೆಯಾಗಬೇಕು, ಉರ್ಲ ಹಾಕೊಂಡು ಸಾಯಬೇಕು ನೀನು ಎಂದು ರೈತ ಮುಖಂಡ ಮಾತನಾಡಿದರು.
ನಿಮ್ಗೆ ಅರ್ಥ ಮಾಡಿಸ್ಬೇಕು ನಾವು. ಏನ್ ಹುಡುಗಾಟಿಗೆ ತಿಳಿದ್ರೆ ಹೋರಾಟ ಅಂದ್ರ? ಎಂಟು ತಿಂಗಳಗಟ್ಟಲೆ ಬಿಲ್ ಕೊಟ್ಟಿಲ್ಲ, ಆದ್ರೂ ಬಿಲ್ ಕೇಳಕ್ ಬಂದಿದ್ದಾರಂತ ಕೋರ್ಟ್ನಾಗ ಸ್ಟೇ ತಗೊಂಡಿರ್ತಕ್ಕಂತ ಆನಂದ್ ನ್ಯಾಮಗೌಡ್ ಇವತ್ತು ಕಾರ್ಖಾನೆ ಚಾಲೂ ಮಾಡಿದಾನ. ಅಲ್ಲಿ ಅವಾಗೇನ್ ಮಾನ ಮರ್ಯಾದೆ ಐತಿ ಕೇಳಲ್ಲಿ. ಅಲ್ಲಿ ಅವನ ಪರವಾಗಿ ಇರ್ತಕ್ಕಂತ ಐದ್ನೂರು ಮಂದಿ ರೈತರನ್ನ ಕರೆದ್ರು. ಅವರು ಹೇಳಿದ್ರು, ಏ ಅಲ್ಲಿ ಮುದಾದಾಗ ಏನ್ ಕೊಡ್ತಾರ ಆಟ ಕೊಟ್ರ ಕಾರ್ಖಾನೆ ಚಾಲೂ ಮಾಡಿ ಬಂದ್ ಮಾಡತ್ತ ಉಗುಳಿ ಬಿಟ್ಟಾರ ಮೋತಿ ತುಂಬ. ಅವಾಗ ಬೇಕಾದಷ್ಟು ಕಾರ್ಖಾನೆ ಆಗ ರೈತರನ್ನ ಕರೆದ್ರು, ಅವ್ರು ಎಲ್ಲಾರು ಅವ್ರಿಗೆ ಉಗುಳೇ ಅದಾರು. ದಯವಿಟ್ಟು ಅರ್ಥ ಮಾಡ್ಕೋರಿ, ಅವ್ರ ಪರವಾಗಿ ಯಾರು ಇಲ್ಲ. ಆದ್ರೂ ಏನು ನಿಮ್ಮದೊಂದು ಕಳಕಳಿ ಐತಿ, ಬಂದ್ ನಿಂತಿರ್ತಕ್ಕಂಥ ಕಬ್ಬ ಹಾಳಾಕತ್ತಲ್ಲ ಅನ್ನುವಂಥದ್ದು ನಿಮ್ಗೆ ಐತಿ, ಭಯ ಆಯ್ತು. ನಾನು ಒಪ್ಕೋತನ, ದಯವಿಟ್ಟು ಒಪ್ಕೋತಾನೆ. ಇವತ್ತು ಏನ್ ಹಂಗ ಕೊಡೋಣ, ಹಂಗ ಕೊಡೋಣ ಕೊಟ್ರ ಇಲ್ಲ ನಿಮ್ಮನ್ನ ಹೆಣಾನ ಸಾಫ್ ಮಾಡ್ತಾರ ಅವ್ರು. ಅದಕ್ಕೆ ದಯವಿಟ್ಟು ನಾನು ಜಿಲ್ಲಾಡಳಿತ ಕೇಳ್ತೀನಿ, ಇವತ್ತ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹೇಳ್ತೀನಿ, ನೀ ಎಲ್ಲರ ಹಿಂದೆ ಕೂತ್ಕೊಂಡು ಆಟ ಮಾಡುವಂತ ಆಟ ಆಡುವಂತ ಕೆಲಸ ಬಿಡ್ಬೇಕು, ಸ್ಪಷ್ಟವಾಗಿ ಬಿಡಬೇಕು. ನಮ್ಮ ಜಿಲ್ಲೆದಾಗ ಇರ್ತಕ್ಕಂಥ ಕಾರ್ಖಾನೆ ಅವ್ರು ನಾವು ಬಿಲ್ ಘೋಷಣೆ ಮಾಡ್ಸಕ್ ನಾವು ರೆಡಿ ಇದೇವ್. ಬೇರೆ ತಾಲೂಕ್ದಾರ ಬೇರೆ ಜಿಲ್ಲಾದವ್ರು ಹೆಂಗ್ ಬರ್ತಾರ ನಾವು ನೋಡ್ತೇವೆ, ಅದು ನಮಗ್ ಗೊತ್ತೈತೆ. ಅದ ನೀವೆಲ್ಲರ ಬೇರೆದವ್ರು ಬರ್ತಾರ ಅದ್ ಬರ್ತಾರ ಅದೆಲ್ಲ ಭಯ ಇಲ್ಲ. ನಮಗ್ ಭಯ ಇದ್ರೆ ಇಲ್ಲಿ ಬರ್ತಿದ್ದಿಲ್ಲ, ಇಲ್ಲಿ ಹೋರಾಟಕ್ಕ ಬರ್ತಿದ್ದೇವಣ, ಆ ಭಯನೇ ಇಟ್ಕೊಂಡಿಲ್ಲ. ಅದಕ್ಕ ನೀವು ಜಿಲ್ಲಾಡಳಿತ ಸರಿಯಾಗಿ ಕೆಲಸ ಮಾಡಿದ್ರ ಸರಿ, ಮಾಡದೆ ಹೋದ್ರೆ ನಿಮ್ ಮನೆಗೆ ಹೋಗ್ಬೇಕು ನೀವು. ಹೇಳೋಣ ಬೇಡದನ. ಇವತ್ತು ನಾವು ತಾಳ್ಮೆ ಕಳ್ಕೊಳ್ಳೋರಲ್ಲ. ಅಕಸ್ಮಾತ್ ನೋಡ, ನೀವೆಲ್ಲರ ಪರೀಕ್ಷೆ ಮಾಡಬೇಕಂದ್ರ ನಿಮ್ ಪರಿಸ್ಥಿತಿ ಏನಾಕತ್ತೆ ಅಂತಕ್ಕಂಥದ್ದು ಹಿಂದಿನ ಮತ್ತ ಹಿಂದಿನ ಹಿಂದಿನ ನೆನಪು ಮಾಡ್ಕೋರಿ ನೀವು. ಅದಕ್ಕ ಇವತ್ತು ನಾವೆಲ್ಲಾ ತರ ಹೇಳಿ ನೋಡಿದೆವು, ಮಾತಾಡಿದೆವು. ನಿಮ್ಮ ಕಳಕಳಿ ದಶಿಂದ ಸುಭಾಷ್ ಅಣ್ಣಾರ್ ಹೇಳಿದ್ರು, ಅದ್ರೊಳಗ ಒಂದು ಕ್ಷಣನೂ ಹಿಂದಕ್ಕೆ ಸರಿದ್ ಬೇಡ ಅಂತಕ್ಕಂಥದ್ದು ಆ ಅಭ್ಯಾಸ ಮಾಡ್ಯಾರ ಅವ್ರು. ಒಮ್ಮೆ ನಾವು ಅಭ್ಯಾಸ ಹಿಂಗ್ ಹಿಂದಕ್ಕೆ ಸರ್ದೇವ್ ಅಂದ್ರ ಸತತ ನಮ್ಮನ್ನ ಈಗಾಗಲೇ ಹದಿನೈದು ವರ್ಷ ನಮ್ಮನ್ನ ತುಳ್ಕೊತನ ಬಂದಾರ, ಇನ್ನೂ ತುಳಿತಾರ ಅಂತಕ್ಕಂಥದ್ದು ಸ್ಪಷ್ಟವಾಗಿ ವರದಿ ಐತೆ.
ಇಷ್ಟೆಲ್ಲ ಹೋರಾಟಗಾರರು ಇಟ್ಕೊಂಡೇವು. ಗಡದಣ್ಣವ್ರು ಕೂಡ ಇದ್ದಾರ, ಮುತ್ತಪ್ಪ ಕೋಮಾರ್ ಏ ಜವಾಬ್ದಾರಿ ಇದ್ದಾರ ಎಲ್ಲ ವೇದಿಕೆ ಮೇಲೆ ಬರ್ಬೇಕಾ ನೀವು? ಹಿಂಗಾದ್ರೆ ನಡೆಯಂಗಿಲ್ಲ ನನಗೆ. ಯಾರ ಜವಾಬ್ದಾರಿ? ಬರ್ರಿ ನೀವು, ಬರ್ರಿ, ದಯವಿಟ್ಟು ಅರ್ಥ ಮಾಡ್ಕೋರಿ. ಒಂದು ಕ್ಷಣನೋ ಹೋರಾಟ ಯಾರ ರೂಪಕ್ಕಂತಕ್ಕಂಥ ಹೇಳಕ್ಕಾಗಂಗಿಲ್ಲ. ನೀವು ಮುಂದೆ ನೆನಪಿಸ್ಕೋಬೇಕಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ನಾವೇನು ಶಾಂಡ್ರಲ್ಲಿ ಇಲ್ಲಿ ಬಂದಿರ್ತಕ್ಕಂಥವ್ರು, ಸುಮ್ ಕುಂದ್ರಾಕ ನಾವ್ ಯಾರಲ್ಲಿ ಕುಂದ್ರ ಮಟ್ಟ ಕುಂದಿರ್ತೇವೆ. ಚಂಚನ ಇವತ್ತು ಕಾದೀವಿ ನಾವು. ಏನಾಗಿತ್ತಪ್ಪ ಜಿಲ್ಲಾಧಿಕಾರಿಗೆ? ನಮ್ಮಂತೆಲ್ಲ ಕುಂದಿರ್ಬೇಕ. ಅವ ಕರೆ ಕೇಳಿದ್ರ ಅವ ಪಗಾರ ಕೊಡೋರು ಯಾರು? ಯಾರವ? ನಮ್ಮ ಆಳ. ನಾವ್ ಹೇಳ್ದಂಗೆ ಕೇಳ್ಬೇಕಲ್ಲ. ಯಾರು ಕಾರ್ಖಾನೆ ಪರವಾಗಿ ಕಾರ್ಖಾನೆ ಅವ್ರು ಹೇಳ್ದಂಗೆ ಕೇಳ್ದನ? ನಮ್ಮ ಆಳ. ನಾವು ಹೊಟ್ಟಿಗೆ ಅನ್ನ ಕೊಡಾರ ನಾವು, ಅವ್ ಉಟ್ಕೊಳಕ್ ಬಟ್ಟಿ ಕೊಟ್ಟಾರ ನಾವು, ಅವು ಪಗಾರ ಕೊಡಾರ ನಾವು. ಮತ್ ನಮ್ಮ ಮಧ್ಯೆ ಇರೋದ್ ಬಿಟ್ಟು ಎಲ್ಲೇ ಒಂದು ಆಫೀಸ್ದಾಗ ಇರ್ತಾನ, ಅಲ್ಲಿ ಏನ್ ದೊಡ್ಡ ಕೆಲಸ ಐತಿ ಹೇಳ್ರಿ? ಬಾಗಲಕೋಟೆ ಏನ್ ಕೆಲಸ ಇಲ್ಲ ಡಿ ಸಿ ಅವ್ರೇ, ಬಾಗಲಕೋಟೆ ಏನ್ ಕೆಲಸ ಇಲ್ಲ. ಇಡೀ ಜಿಲ್ಲಾ ರೈತರು ಇಲ್ಲೇ ಅದಾರು, ಬಾ ನಿನ್ ಕೆಲಸ ಕೊಡಿಸ್ತೇವು. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಒಂದ್ ಕ್ಷಣನೂ ಎಲ್ಲಿ ಇರಬಾರ್ದು ನೀನು, ಈ ಸಭೆಗೆ ಬರ್ಬೇಕಂತಕ್ಕಂಥದ್ದು ಪಾಯಿಂಟ್ ಆಗಿ ಹೇಳ್ತಾನ. ಬರ್ಬೇಕು, ಆಮೇಲೆ ನಿಮ್ ಕೂಡ ಮಾತಾಡ್ತೇವೆ ನಾವು. ಹೇಳೋಣ ಬ್ಯಾಡ್ರಿ. ಇಲ್ಲಿ ತನಕ ನಾವು ಇಲ್ಲಿ ತನಕ ನಾವು ಯಾಕೆ ತಡೆದಿದ್ದೇವ ಅಂದ್ರ, ಏನ ಹಣ್ಣು ಹಾಕತಿ ಹಣ್ಣು ಹಾಕತಿ ಏನ ಅಂದ್ರ ನಮ್ಮ ಸುಭಾಸನ ಹಣ್ಣಿಗೆ ಬಂದತ್ತಲ್ಲ, ಹಣ್ಣಿಗೆ ಬಂದತಿ, ಹಣ್ಣಿಗೆ ಬಂದಿಲ್ಲ, ಅದು ಕಗ್ಗು ಇಲ್ಲ, ಹಿಚಿಕ್ ಹಿಚಿಕ್ ಸಾಕತ್ತಂದ್ರ ಅದಕ್ಕ ಇವತ್ತು ನಾವು ಎಚ್ಚರಿಕೆ ಕೊಡ್ತೀವಿ. ನಮ್ಗೆ ಎಚ್ಚರಿಕೆ ಕೊಟ್ರ ಇವ್ರು ಸಾವಿರ ತನಕ ನೆನಪಿರ್ಬೇಕಂತಕ್ಕಂಥದ್ದು ಫಸ್ಟ್ ಆಗಿ ಅರ್ಥ ಮಾಡ್ಕೊರ್ರಿ ನೀವು. ನಾವು ಜಾರ್ಕರ್ತ ಎಚ್ಚರಿಕೆ ಕೊಟ್ಟೆ ಅಂದ್ರೆ ಇವ್ರು ಸತ್ರು ಸಾಯಿ ಮಠ ಇವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳಿ ಹೋಗ್ಬೇಕು ಅನ್ನೋಂಥದ್ದು ಎಚ್ಚರಿಕೆ ಕೊಡ್ತೇವೆ. ಅದಕ್ಕ ದಯವಿಟ್ಟು ಏನ ಸಮೀರ್ವಾಡಿ ಕಾರ್ಖಾನೆ, ನಾನು ಹೇಳ್ತೇನೆ, ಐವತ್ ಅರವತ್ತು ವರ್ಷದ ಕಾರ್ಖಾನೆ ಐತಿ. ಉಗಾರ ಮಾದರಿ ಬಿಲ್ ಕೊಡ್ತಾನಂದ್ರೆ ಏನ ಏನು ಉಗಾರದವ ಹುಟ್ಟಿದೇನೆ? ಏನ್ ಉಗಾರದವ ಕಬ್ಬು ಕೊಟ್ಟ ನಿನಗ? ಕಬ್ಬು ಕೊಡಾರ ನಾವ ಅಲ್ಲ. ಕೇಳಿ, ಏಳೇಳು ವರ್ಷ ಎಂಟೆಂಟು ವರ್ಷ ಬಾಕಿ ಇಟ್ಕೊಂಡು, ಅಲ್ಲ ಬಾಕಿ ಕೇಳಿದ್ರ ಕುಣ್ಣಿಗತೆ ಬರ್ತೀರಿ. ಇದನ್ನ ಕೇಳೋಣ ಉಗಾರದವ್ರು ಮಾತ್ರ ಹೇಳ್ತೀರಿ ನೀವು. ಉಗಾರದವ್ರಿಗೆ ನಿಮಗ ಸಂಬಂಧ ಇಲ್ಲ. ಅರವತ್ತು ವರ್ಷದ ಕಾರ್ಖಾನೆ ಐತಿ, ನಮ್ಮ ಕಬ್ಬಿನೊಳಗೆ ಏನೇನು ಉತ್ಪನ್ನ ಆಕತ್ತಾನ ಎಲ್ಲ ಗೊತ್ತೈತಿ. ಅದ್ರ ಪ್ರಕಾರ ಚಾಟ್ ಕೊಡತ್ ಹೇಳ್ತೇವೆ, ಚಾಟ್ ಕೊಡತ್ ಹೇಳಲ್ಲ, ಲೆಕ್ಕ ಕೊಡಪ್ಪ.
ಲೆಕ್ಕ ಕೊಡ. ನಾವೇನ್ ಅಲ್ಲಿಗೆ ಬರೋಣ, ಏನ್ ಸರಿಯಾದ ಮರ್ಯಾದೆಲ್ಲ ಇಲ್ಲಿಗೆ ಬರ್ತೀಯ ಅಂತ ಕೇಳ್ತಾನ ನಾವತ್ತು ಸಭೆ ಮುಖಾಂತರ. ಈ ಜನ ಅಲ್ಲಿಗೆ ಬಂದ್ರೆ ನಿನ್ನ ಪರಿಸ್ಥಿತಿ ಏನಾಕತ್ತೆ ಅರ್ಥ ಮಾಡ್ಕೋಬೇಕು. ನಾನು ಮಾಯಕದಾಗ ಮಾತಾಡಿಲ್ಲ, ಮಾತಾಡಬಾರ್ದಂತ ಬಿಟ್ಟಿನಿ ಬಿಟ್ಟಿನಿ ಸರ್ ಕರ್ತಾ ಇದು ಹಿಂಗಾದ್ರ ನಮ್ಮ ಕೈ ಮೀರ್ತತಿ. ಈ ಜನ ಅಲ್ಲಿ ಬಂದ್ರಂದ್ರ ನಿನ್ನ ಪರಿಸ್ಥಿತಿ ಏನಾಕತ್ತಿ ಬಾಲು ಬಕ್ಷಿ ಅಂತಕ್ಕಂಥದ್ದು ಫಸ್ಟ್ ಆಗಿ ಅರ್ಥ ಮಾಡ್ಕೋಬೇಕು. ಯಾಕ್ರಿ? ಅದಕ್ಕ ಇನ್ನೊಂದು ಯಾರು ಆನಂದ್ ನ್ಯಾಮಗೌಡ, ಆನಂದ್ ನ್ಯಾಮಗೌಡ್ ನಿನಗೆ ಈ ಸಭೆ ಮುಖಾಂತರ ಎಚ್ಚರಿಕೆ ಕೊಡ್ತೇನೆ. ನಾ ಡಿ ಸಿಗೆ ಎಚ್ಚರಿಕೆ ಕೊಡಂಗಿಲ್ಲ, ನಾ ನಿನಗ ಎಚ್ಚರಿಕೆ ಕೊಡ್ತೇನೆ. ಕಾರ್ಖಾನೆ ಬಂದ್ ಮಾಡಿ ವೇದಿಕೆಗೆ ಬಂದ್ರ ಸರಿ, ಬರದೇ ಹೋದ್ರ ನಿನ್ ಕಾರ್ಖಾನೆಗೆ ಬರ್ಬೇಕಾಕತಿ ಜನ ಅಂತಕ್ಕಂಥದ್ದು ಫಸ್ಟ್ ಆಗಿ ಅರ್ಥ ಮಾಡ್ಕೋಬೇಕು. ನೀ ಎಲ್ಲಾರು ಆಟ ಆಡಿರ್ಬೋದು ಎರಡು ದಿವಸ, ಇನ್ ಆಟ ಆಡಕ್ ಆಗಂಗಿಲ್ಲ. ಏನ್ ಹೇಳ್ತೀರಿ ನೀವು? ಏ ಸರ್ಕಾರ ಒಂದ್ ಬೆಲೆ ನಿಗದಿ ಮಾಡೈತಿ, ಆ ಬೆಲೆಗೆ ಒಪ್ಕೋಬೇಕು. ಹೌದು, ಒಪ್ಕೋತಿದ್ದೆವು. ಏನ್ ಕಂಡೀಷನ್ ಅಂತಂದ್ರಪ್ಪ ನಡ್ಬಾರ್ಕ ಅಲ್ಲ, ಬೋರ್ಡ್ ಹಾಕ್ಬಿಟ್ಟ ಉಗಾರದಾಗ ಯಾವ ಒಂದ್ ನೂರ ಐವತ್ತು ರೂಪಾಯಿ, ಮೂರ್ ಸಾವಿರದ ಒಂದ್ ನೂರ ಐವತ್ತು ರೂಪಾಯಿ ಕೊಡ್ತಾನ ಅಂತ ಕೇಳಿದ. ನೀವ ಮಾಡ್ಕೊಂಡಿರ್ತಂತ ಕಾರ್ಬಾರ್ ಇದು. ಸಕ್ಕರೆ ಮಂತ್ರಿ ಏನ್ ತಲೆ ಕೆಟ್ಟತ್ತ ಒಂದ್ ಹೇಳಾಕ ವೇದಿಕೆ ಬಂದಿದ್ದಿಲ್ಲ. ಏ ಸರ್ಕಾರ ರೇಟ್ ಮುಗಿಸೈತಿ ಮೂರ್ ಸಾವಿರದ ಮೂರ್ನೂರು ರೂಪಾಯಿ, ಸಕ್ಕರೆ ಕಾರ್ಖಾನೆ ಅವರು ಮೂರ್ ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ ಕೊಡ್ಬೇಕು, ಸರ್ಕಾರ ಐವತ್ತು ರೂಪಾಯಿ ಕೊಟ್ಟೈತಿ. ಫಸ್ಟ್ ಆಗಿ ಎಲ್ಲಾ ಪೇಪರ್ ಹೋಯ್ತಿ, ಮೀಡಿಯಾಕ ಐತಿಲ್ಲ, ಆಯ್ತಿಲ್ರಿ? ಮತ್ತೆ ಎಲ್ಲಿ ಆದೇಶ ಪಾಲಿಸಿದೆಪ್ಪ ನೀನು? ಮತ್ತೆ ಈ ಲಿಸ್ಟ್ ಯಾರು ಬೇರೆ ನೀವು ಕಾರ್ಖಾನೆ ಅವ್ರು ಮಾಡ್ಕೊಂಡ್ ಬಂದ್ರೆ ಸರ್ಕಾರ ಮಾಡೈತೆ ಇದನ್ನ. ಏ ಕೇಳಿಸ್ತತಿ? ಈಗ ಸುತ್ತಲೇ ತಂದಿರಲ್ಲ ನೀವು, ಇದನ್ನ ಸರ್ಕಾರ ಮಾಡೈತ ಏನ್ ನೀವ ಕಾರ್ಖಾನೆ ಅವ್ರ ನಡು ಹುಟ್ಟಿಸ್ಕೊಂಡ್ ಬಂದಿರತಕ್ಕಂಥದ್ದು ಕೇಳ್ತಾರ. ಸರ್ಕಾರದ ಮಂತ್ರಿ ಜವಾಬ್ದಾರಿ ಇತ್ತಂತ ಸಕ್ಕರೆ ಮಂತ್ರಿ ಏನ್ ಹೇಳಿದ? ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಕೊಡ್ಬೇಕು ಅಂತ ಹೇಳ್ಕೇರಿಂದ ಘೋಷಣೆ ಮಾಡಿವು. ಈ ಹೋರಾಟ ಹಿಂದಕ್ಕೆ ತಕ್ಕೋರಂದ್ರ ಅಲ್ಲಿ ಹೋಗ್ಬಿಟ್ರ ಅವ್ರು ಹೋರಾಟ ತಕೊಂಡ್ ಹೋಗ್ಲಿ. ಅವ್ರೇನೇನ್ ಬೇರೆ ಯಾರಲ್ಲ, ಅವರು ಹೋರಾಟಗಾರದ್ರ ಅವ್ರಿಗೆ ತಿಳಿದಿಲ್ಲ, ದಿಕ್ ಸಂಸ್ಲಾರ್ಕ್ ಹೋಗ್ಯಾರ ಅವ್ರು. ಅದು ದಿಕ್ ಸಂಸ್ಲಾರ್ಕ್ ಹೊಳೆ ಮರುದಿವ್ಸ ಏನ್ ಮಾಡಿದ್ರು, ಉಗಾರ್ ಕಾರ್ಖಾನೆಗೆ ಹೋಗ್ಬಿಟ್ರ ಅವ್ರು. ಅವ್ರದ್ದು ಬಾಳ ಹೆಂಗಾಗೈತೆ, ಓಡಾಡಕತ್ತೇವ ಆ ಕಡೆ ಈ ಕಡೆ, ಮತ್ತ ಹಂಗ ಸಾಲ ಸಾಲ ಸನ್ಮಾನ ಮಾಡ್ಕೊತ. ಯಾಕೆ ಸಾಲ ಸನ್ಮಾನ ಮಾಡ್ಕೊ? ಏನ್ ದೊಡ್ಡ ಸಾಧನೆ ಮಾಡಿರೋ ಪುಣ್ಯಾತ್ಮರ ನೀವು. ಏ ಮಳ್ಳ ಮಳ್ಳ ಏನ್ ದೊಡ್ಡ ಸಾಧನೆ ಮಾಡಿಲ್ಲ, ಸಾಲ ಸನ್ಮಾನ ಮಾಡ್ಕೋಬೇಡ್ರಿ, ನಿಮ್ಮನ್ನ ಹೆಣ ಸನ್ಮಾನ ಮಾಡಕತ್ತಾರ. ಅರ್ಥ ಮಾಡ್ಕೋಬೇಕು ನೀನು. ಏನೋ ಸ್ವಯಂ ಘೋಷಿತ ಅಧ್ಯಕ್ಷ ಹಾಕ್ಯರಿಂದ ನೀ ಎಲ್ಲಾರು ಸಾಲ ಸನ್ಮಾನ ಮಾಡ್ಕೊಂಡ್ನಿ, ಆ ಫಂಕ್ಷನ್ ಅಲ್ಲ, ರೈತರಿಗೆ ಮೋಸ ಮಾಡುವಂತದಲ್ಲ, ನಿಜವಾದ ಹೋರಾಟ ಆಯ್ತು ಬಾ, ನಿನಗ್ ತಾಕತ್ತಿದ್ರ ಇಲ್ಲಿ.
ಒಂದು ನಾವು ಅದನ್ನ ಬಹಳ ಹೇಳಂಗಿಲ್ಲ. ನಿನಗ್ ಮನುಷ್ಯತ್ವ ಇತ್ತಂದ್ರ ಆ ಸಾಲ್ ಸನ್ಮಾನ ಮಾಡ್ಕೊಳ್ಳೋದ್ ಬಿಡು. ಇವತ್ತು ಇನ್ನೂ ಹೋರಾಟಗಾರರು ರಸ್ತಾದಾಗ ಅದಾರ ಅಂತಕ್ಕಂಥ ನಿನಗ್ ಸುದ್ದಿ ಮುಟ್ಟಿಲ್ಲ, ಮುಟ್ಟೈತಿಲ್ಲ. ಇವ್ರು ಯಾರು ಹೋಗಿಲ್ಲ ನಿನ್ನ. ಏ ಕೇಳ್ತಾನ ಅವನು ಒಂದ ಮಾತು ಕೇಳ್ತಾನ. ಯಾವ ಚುನ್ನಪ್ಪ ಪೂಜಾರಿ ವೇದಿಕೆಗೆ ಇವ್ರು ಯಾರು ಹೋಗಿಲ್ಲ, ನೀವು ಯಾರು ಹೋಗಿಲ್ಲ, ಒಟ್ರು ಹೋಗಿರಿ. ಮತ್ತೆ ಈಗ ಎಲ್ಲಿ ನಿನ್ನ ಜನನ ಇಲ್ಲಿ ಕೂತಾರೋ ಬೀದಿ ಮ್ಯಾಗ, ನಿನ್ನ ಜನನ ಬೀದಿ ಮ್ಯಾಗ ಕೂತಾರ, ನೀ ಸನ್ಮಾನ ಮಾಡ್ಕೋತಿ ಅಂತಾರ. ಎಂತ ನಾಚಿಕೆ ಜನ್ಮ ಏನಿಂದ ಉರ್ಲ್ ಹಾಕೊಂಡ್ ಸಾಯ್ಬೇಕಾಗಿತ್ತು ನೀ ಕರೆ ಕೇಳಿದ್ರ. ಏನ್ ಬಿರ್ಸಾಕತ್ತಾರ ಮಾತಾಡಿದ್ದ ನೋಡು. ಇನ್ನು ಮೇಲತ್ ನಾವೊಂದ್ ನಿರ್ಧಾರಕ್ಕೆ ಬರ್ಬೇಕಾಗತ್. ನಾವು ನಮ್ಮ ಒತ್ತಡನ ನೋಡಿದ್ದೆವು, ಅಲ್ಲಿ ಎತ್ತು ಕಟ್ಟಿ ಅಂತ ನೋಡಿದ್ದೆವು, ಎಲ್ಲಾ ನೋಡಿದ್ದೆವು. ನಾವ್ ಒಂದ್ ತೀರ್ಮಾನಕ್ಕೆ ಬರ್ಬೇಕಾಗತ್ತೇನ್. ಏನ್ ತೀರ್ಮಾನಕ್ಕಂದ್ರ ಸರ್ಕಾರ ಬೆಲೆ ಮಾಡಿದ್ದು ಒಪ್ಕೊಳಂಗಿಲ್ಲ. ನೀವು ಮೂರ್ ನೂರಕ್ ಬಂದಿರಲ್ಲ, ಮೂರ್ ಸಾವಿರದ ಮೂರ್ ನೂರಕ್ಕೆ ಅದಕ್ಕೂ ಒಪ್ಪಂಗಿಲ್ಲ. ಇನ್ನು ಮೇಲೆ ನಾವ್ ಹೇಳಿದಂತ ರೇಟ್ ಒಪ್ಕೋಬೇಕಾಗತ್ತ ಕಾರ್ಖಾನೆ ಮಾಲೀಕರಿಗೆ ಹೇಳ್ತೀನಿ ನಾನು. ಮಾಡೋಣ ಬ್ಯಾಡ್ರಿ, ನೀವು ಮಾಡೋಣ ಅಂದ್ರೆ ಮಾಡೋಣ, ಮಾಡೋದ ಬೇಡ ಅಂದ್ರೆ ಬಿಟ್ಟು ಬಿಡೋಣ. ಎಲ್ಲಾರ್ದು ಅಭಿಪ್ರಾಯ ಬೇಕು, ಎಲ್ಲಾರು ಕೈ ಎತ್ತಬೇಕ. ಸತ್ತರ ಇಲ್ಲ ಸತ್ತರ ಒಮ್ಮೆ ಸಾಯೋಣ. ಏನ್ ಒಳ್ಳೊಳ್ಳೆ ಹುಟ್ಟಿ ಬರಂಗಿಲ್ಲ, ಜನ್ಮ ಒಮ್ಮೆ ಬಂದಿರ್ತ. ಯಾರು ಗಂಡಸರ್ದ್ರ ಬರ್ರಿ ಅಪ್ಪ, ಯಾರು ಗಂಡಸರ್ದ್ರ ಬರ್ರಿ ಅಪ್ಪ ಅನ್ನೋದು ಅಂತ ಪರಿಸ್ಥಿತಿ ಆಗಿದೆ. ಹಂಗೇನಿಲ್ಲ, ನಾವೆಲ್ಲಾರು ಗಂಡಸರದೇವ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ತೇವೆ. ಇವತ್ತು ನೋಡ, ಹುಷಾರ ವಿಚಾರ ಮಾಡ್ಕೋರಿ. ಇವತ್ ರಾತ್ರಿ ಬೆಳತಾನೆ ವಿಚಾರ ಮಾಡ್ಕೋರಿ. ನಾಳಿನ ದಿವ್ಸ ನಮ್ಮ ಹೆಂಡ್ರು, ನಮ್ಮ ಮಕ್ಕಳು, ನಾವು, ದನ ಕರ, ಟ್ರ್ಯಾಕ್ಟರ್ ಎಲ್ಲಾನು ಇಲ್ಲೇ ಮೊದಲದಾಗ ಇರ್ತಾವಕ್ಕಂತದ ಸ್ಪಷ್ಟವಾಗಿ ಅರ್ಥ ಮಾಡ್ಕೋರಿ. ಏ ಆ ಗಾಡಿ ಅನುಕೂಲ ಮಾಡ್ಕೊರಪ್ಪ, ಸಾಕಾಗಿ ಹೋಗೈತೆ ಜನರಿಗೆ, ಬ್ಯಾಸರ ಆಗಿಬಿಟ್ಟೆ ನಾವು.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.